ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇನ್ನೇನು ನೋಡ್ರಿ, ನಾಳೆ ಅಮಾವಾಸ್ಯೆ, ಆನಂತರ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಈ ಒಂದು ಆಷಾಢ ಮಾಸದಲ್ಲಿ ನಾವು ಏನೆಲ್ಲ ಮಾಡಬೇಕು ಮತ್ತು ಏನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಈ ಒಂದು aashadha masa ನೋಡ್ರಿ, ಪೂಜೆ ಪುನಸ್ಕಾರಗಳಿಗೆ ಹೇಳಿ ಮಾಡಿಸಿದಂಥ ಒಂದು ಮಾಸ ಅಂತಲೇ ಹೇಳ್ಬೋದು. aashadha masa ಏನಪ್ಪ ಅಂದ್ರೆ ಹಿಂದೂ ಧರ್ಮರಿಗೆ ಒಂದು ಮಹತ್ತರವಾದ ಮಾಸ. ಈ ಒಂದು aashadha ಮಾಸದೊಳಗೆ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಕೆಲಸಗಳನ್ನು ಮಾಡಬಾರ್ದು, ಏನು ನಿಯಮಗಳಿದೆ ಅನ್ನೋದನ್ನು ನೋಡೋಣ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಏನಪ್ಪ ಅಂತಂದ್ರೆ 4ನೇ ತಿಂಗಳಾದ ಈ aashadha masa ಇನ್ನೇನು ನಾಳೆ ಅಮಾವಾಸ್ಯೆ ಆ ನಂತರ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ಒಂದು aashadha ಮಾಸದೊಳಗೆ ಅನೇಕ ಹಬ್ಬಗಳ ಮತ್ತು ಉಪವಾಸ ವ್ರತಗಳನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಅದು ಯಾವ್ದ್ಯಾವ್ದು ಅನ್ನೋದನ್ನು ಕೂಡ ನಾನು ಏನು ಮಾಡ್ತೀವಿ ಹಬ್ಬ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನೋಡ್ರಿ. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಏನಪ್ಪ ಅಂತಂದ್ರೆ ಈ ಮಾಸ ಬಹಳ ಮುಖ್ಯ ಅಂತಲೇ ಪರಿಗಣಿಸ್ತಾರೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಈ ತಿಂಗಳೊಳಗೆ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಹೋಗ್ತಾನೆ ಮತ್ತು ಚಾತುರ್ಮಾಸ ಸಹ ಈ ಒಂದು ಮಾಸದಿಂದ ಪ್ರಾರಂಭ ಆಗೋದ್ರಿಂದ aashadha ಮಾಸದೊಳಗೆ ಏನಂದ್ರೆ ದುರ್ಗಾ ಮತ್ತು ಶಿವ, ವಿಷ್ಣು, ಸೂರ್ಯದೇವರನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ಐತಿ. ಶಾಸ್ತ್ರೋಕ್ತವಾಗಿ ಏನಂದ್ರೆ ದೇವತೆಗಳನ್ನು ನಾವು ಈ ಪೂಜಿಸೋದ್ರಿಂದ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲ ನೆರವೇರೋದು ಅಲ್ದನ ನಮಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ ಐತೆ ನೋಡ್ರಿ. ಈ ಒಂದು aashadha ಮಾಸದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಮೊದಲು ನೋಡೋಣ, ಆ ನಂತರ ಏನು ಮಾಡಬಾರ್ದು ಅನ್ನೋದನ್ನು ನೋಡ್ತಾ ಹೋಗೋಣ. aashadha ಮಾಸದಲ್ಲಿ ನಾವು ಏನು ಮಾಡಬೇಕು ಅಂತ ನೋಡೋದಾದರೆ, ಪ್ರತಿನಿತ್ಯ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತುಳಸಿಯನ್ನು ಪೂಜಿಸಿ ಆ ನಂತರ ಕೆಲವೊಂದು ಮಂತ್ರ ಪಠಣೆಗಳನ್ನು ಪಠಿಸೋದ್ರಿಂದ ಅತ್ಯಂತ ಒಳ್ಳೆಯ ಒಂದು ಪಾಸಿಟಿವಿಟಿ ಇರುತ್ತೆ ಅಂತ ಹೇಳ್ಬೋದು ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವಿಷ್ಣುವಿನ ಒಂದು ಮಂತ್ರವನ್ನು ಪಠಿಸೋದು, ಇದೆಲ್ಲ ಮಾಡೋದು. ಮತ್ತು ಪ್ರತಿದಿನ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಆದಿತ್ಯ ಹೃದಯ ಸ್ತೋತ್ರವನ್ನು ಕೂಡ ನಾವು ಈ ಒಂದು aashadha ಮಾಸದಲ್ಲಿ ಪಾರಣೆಯನ್ನು ಮಾಡುವಂಥದ್ದು ನೋಡಿರಿ. ಮತ್ತು ವಿಷ್ಣು, ತಾಯಿ ಲಕ್ಷ್ಮೀದೇವಿ, ಶಿವ ಪಾರ್ವತಿ ಮತ್ತು ಸೂರ್ಯದೇವರನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ಐತಿ ನೋಡಿರಿ aashadha ಮಾಸದೊಳಗೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಓಂ ನಮಃ ಶಿವಾಯ, ಓಂ ರಾಮದೂತಾಯ ನಮಃ, ಓಂ ಕ್ರೀಂ ಕೃಷ್ಣಾಯ ನಮಃ ಮತ್ತು ಓಂ ರಾಮ್ ರಾಮಾಯ ನಮಃ ಎಂಬ ಒಂದು ಮಂತ್ರಗಳನ್ನು ಪಠಿಸ್ರಿ. ಈ ತಿಂಗಳು ಪೂರ್ತಿ ಒಂದೊಂದೊಂದಾಗಿ ಪಠಿಸ್ಕೊಂಡು ಹೋಗಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ aashadha ಮಾಸದೊಳಗೆ ದಾನ, ಯಾಗ, ಉಪವಾಸ, ದೇವತಾರಾಧನೆ ಮತ್ತು ಪಿತೃಗಳ ಪೂಜೆಯನ್ನು ಕೂಡ ಮಾಡೋದ್ರಿಂದ ನಮಗೆ ಅದೃಷ್ಟ ಕೂಡ ಬರುತ್ತೆ ಮತ್ತು ಸಕಲ ಸುಖ ಜೀವನವನ್ನು ಕೂಡ ನಾವು ಪಡಿಬೋದು ಅಂತಂದು ಹೇಳಲಾಗತ್ತೆ ನೋಡ್ರಿ.
ಆನಂತರ ಈ ಮಾಸದಲ್ಲಿ ನಾವು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯವನ್ನು ಮಾಡಿ ಹಣ, ಬಟ್ಟೆ, ನೀರು, ಛತ್ರಿ, ಧಾನ್ಯ ಸೇರಿದಂತೆ ಇತ್ಯಾದಿ ವಸ್ತುಗಳನ್ನು ಕೂಡ ನಾವು ದಾನವನ್ನು ಮಾಡಬೇಕು. ಆಷಾಢ ಮಾಸದ ಒಂದು ತೀರ್ಥಯಾತ್ರೆಗೆ ಏನಪ್ಪ ಅಂದರೆ ವಿಶೇಷವಾದ ಒಂದು ಮಹತ್ವ ಐತಿ. ಇದನ್ನು ಮಾಡೋದ್ರಿಂದ ಏನಂದ್ರೆ ದೈಹಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಕೂಡ ಒದಗಿಸಲಾಗತ್ತೆ ಅಂತ ಹೇಳ್ತಾರೆ ನೋಡಿರಿ. ಮತ್ತು ಆಷಾಢ ಮಾಸದೊಳಗೆ ಏನಂದ್ರೆ ಏಕಾದಶಿನೂ ಬರುತ್ತೆ. ಮತ್ತು ಅದೇ ಥರ ಗುಪ್ತ ನವರಾತ್ರಿ ಅಂತ ಆಚರಣೆಯನ್ನು ಮಾಡ್ತಾರೆ, ಕೆಲವು ಭಾಗದೊಳಗೆ ಐತಿ. ಮತ್ತು ಗುರುಪೂರ್ಣಿಮೆ ಕೂಡ ಈ ಒಂದು ಮಾಸದಲ್ಲಿ ಬರುತ್ತೆ. ಮತ್ತು ಏಕಾದಶಿ, ದೇವಶಯನ ಏಕಾದಶಿ ಬರುತ್ತೆ ನೋಡಿರಿ. ಆಮೇಲೆ ಪ್ರಮುಖ ಉಪವಾಸ ಹಬ್ಬಗಳನ್ನು ಕೂಡ ಆಚರಣೆಯನ್ನು ಮಾಡುವಂಥದ್ದು. ಮತ್ತು ಲಕ್ಷ್ಮೀ ಪೂಜೆ ಆಷಾಢ ಮಾಸದೊಳಗೆ ಮತ್ತು ನಾವು ಏನು ಮಾಡಬೇಕು ಅನ್ನೋದನ್ನು ನೋಡಿದ್ವಿ. ಏನು ಮಾಡಬಾರ್ದು ಅಂತ ನೋಡೋದಾದರೆ ಈ ಒಂದು ಮಾಸದಲ್ಲಿ ಬದನೆಕಾಯಿ, ಉದ್ದಿನಬೇಳೆ, ಎಲೆಕೋಸು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಕೆಲವೊಂದು ಪದಾರ್ಥಗಳ ಸೇವನೆಯನ್ನು ತಪ್ಪಿಸಬೇಕು ಅಂತ ಹೇಳಲಾಗುತ್ತೆ. ಕೆಲವರು ಅದನ್ನು ಪೂರ್ತಿ ಅವಾಯ್ಡ್ ಮಾಡಿರ್ತಾರೆ. ಮತ್ತು ಇನ್ನು ಏನಂದರೆ ನಾನ್ ವೆಜ್ಜು, ಮಾಂಸ, ಮೀನು ಈ ಥರ ಪದಾರ್ಥಗಳನ್ನು ಕೂಡ ಆದಷ್ಟು ತಿಂದಿರ ಇರೋದನ್ನು ಒಳ್ಳೆಯದು. ಮತ್ತು ಇನ್ನೊಂದು ಏನಂದರೆ ಆಷಾಢ ಮಾಸದಲ್ಲಿ ಎಲೆ ಮತ್ತು ಹಸಿರು ತರಕಾರಿಗಳನ್ನು ತಿನ್ನಬಾರ್ದು ಮತ್ತು ಎಣ್ಣೆ ಪದಾರ್ಥಗಳನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಕೋಪ ಮತ್ತು ಅಹಂಕಾರ, ತಳಮಳ ಇಂಥವುಗಳಿಂದ ಆದಷ್ಟು ದೂರವಿದ್ದರೆ ಒಳ್ಳೆಯದು. ಧ್ಯಾನ, ಪೂಜೆ ಇಂಥದಕ್ಕೆಲ್ಲ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು ನೋಡಿರಿ. ಮತ್ತು ಯಾರನ್ನೂ ಕೂಡ ಅವಮಾನವನ್ನು ಮಾಡಬಾರ್ದು ಮತ್ತು ನಿಂದನೆ ಪದಗಳನ್ನು ಕೂಡ ನಾವು ಬಳಸಬಾರ್ದು ಅಂತ ಹೇಳಲಾಗುತ್ತೆ. ಅಲ್ಲದೆ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅವ್ರಿಗೂ ಕೂಡ ಎಂದಿಗೂ ಬರಿಗೈಯಲ್ಲಿ ಕಳಿಸ್ಬಾರ್ದು ಅಂತ ಹೇಳ್ತಾರೆ ನೋಡಿರಿ. ಹೀಗೆ ನಾವು ಆಷಾಢ ಮಾಸದೊಳಗೆ ಯಾವ್ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಕೆಲಸಗಳನ್ನು ಮಾಡಬಾರ್ದು ಅನ್ನೋದನ್ನು ಗೊತ್ತಾಗಿರ್ಬೇಕು ಅಂದ್ಕೊತೀನಿ. ಇದಕ್ಕೆ ಅನುಗುಣವಾಗಿ ಏನಂತಂದ್ರೆ ನಾವು ಮಾಡ್ತಾ ಹೋದರೆ ಒಳ್ಳೆಯದು. ಅದೇ ಥರ ಈ ತಿಂಗಳಲ್ಲಿ ನೋಡಿರಿ ಚಾತುರ್ಮಾಸ ವ್ರತ ಪ್ರಾರಂಭ ಆಗುತ್ತೆ. ಇದನ್ನು 4 ತಿಂಗಳ ಕಾಲ ಆಚರಿಸುವಂಥ ವ್ರತ, ರಂಗೋಲಿ ವ್ರತ, ಈ ಥರ ವ್ರತಗಳು ಇರ್ತವೆ ಬೇರೆ ಬೇರೆ. ಅಂದರೆ ಕೆಲವೊಂದನ್ನು ತಿನ್ನಲ್ಲ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ಒಂದು ವ್ರತವನ್ನು ಮಾಡುವಂಥದ್ದು. ಮತ್ತು ಇನ್ನೊಂದು ಏನಂದರೆ ಈ ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಬರುತ್ತೆ. ಮತ್ತು ಆದಷ್ಟು ಶುಭ ಕಾರ್ಯಗಳ ನಿಷೇಧ ಈ ತಿಂಗಳಲ್ಲಿ ಇರುತ್ತೆ ನೋಡಿರಿ. ಶುಭ ಕಾರ್ಯಗಳನ್ನು ಏನು ಮಾಡೋದಿಲ್ಲ. ದೇವಾನು ದೇವತೆಗಳ ಒಂದು ಪೂಜೆಯನ್ನು, ಶಿವನನ್ನು ಪೂಜೆ ಮಾಡೋದು ಅತ್ಯಂತ ಮಂಗಳಕರ. ಮತ್ತು ಅಲ್ಲದೆ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯ ಪೂಜೆ ಮತ್ತು ಗಂಗೆ ಪೂಜೆಯನ್ನು ಕೂಡ ಈ ಒಂದು ಮಾಸದಲ್ಲಿ ಮಾಡಲಾಗತ್ತೆ ನೋಡಿರಿ. ಇದಿಷ್ಟು ಆಷಾಢ ಮಾಸದ ಒಂದು ಮಾಹಿತಿ ನೋಡಿರಿ. ಈ ಒಂದು ಆಷಾಢ ಮಾಸದ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.